ರಮಣೆ ವೆಂಕಟೇಶ್ ಎಲ್ಲಿ ನಿನ್ನೆ ಹೇಮಶೇಖರ್ ಮನೆಗ್ ಬಂದಿದ್ರ ನೀವ್ ಬರ್ಲೇ ಇಲ್ವಲ್ಲ ಬರೋಣ ಏನಣ್ಣ ನಾನು ಏನ್ ಹೇಳಿದ್ದೆ ಅಣ್ಣ ನಿಮಗೆ ಅವತ್ತಿಂದಲೂ ನಾನು ಹೇಳಿದಿನಿ ನನೀ ದೇವ್ರಣೆ ನೀವ್ ಆದ್ರ ನಂಗ್ ಸಂತೋಷ ಯಾವ್ ಟೈಪ್ ಆರು ಮಾಡಿ ಅಂದ್ರೆ ನೀವು ಹೇಳಿದ್ ಕೇಳಲ್ಲ ನನಿಗಿಲ್ ನೋಡಿದ್ರೆ ಸತ್ಯ ಪ್ರಮಾಣ ಮಾಡಿಸ್ಕೊಂಡು ಇದ್ ಮಾಡ್ತಾರೆ ಎಂತ ಮಾಡದಣ್ಣ ನನಗ್ ಮೂರ್ ದಿನ ಟೈಮ್ ಕೊಡಿ ನಾನು ಹೇಳಿದಿನಿ ಶಕ್ ಮೂರ್ ದಿನ ಟೈಮ್ ಕೊಡಿ ಮೂರ್ ದಿನದಲ್ಲಿ ಯಾರನ್ನಾರು ಒಬ್ರು ನಿಮ್ಗೆ ತಲ್ಪ್ಸುದ್ರ ಆಯ್ತಾ ಮರ ಮೂರು ದಿವಸ ಟೈಮ್ ಕೊಡಿ ಅಂತ ಹೇಳಿದ್ರಂತೆ ನಮ್ ಪರಿಸ್ಥಿತಿ ಏನಾಗುತ್ತೆ ಅಂದ್ರೆ ನಾವು ನಾ ನಾಳೆ ಬೆಳಿಗ್ಗೆ ಈಗ ಪುಟ್ಟಣ್ಣನ ಕ್ಯಾಂಡಿಡೇಟ್ ಅಂತ ಹೊರಟ್ಯಾರಂತೆ ಇಲ್ಲ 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 ನೀವು ಮಾಹಿತಿನೇ ಸುಳ್ಳು ನಿಮ್ಮ ಮಾಹಿತಿನೇ ಸುಳ್ಳು ಪುಟ್ಟಣ್ಣನ ಡೈರೆಕ್ಟ್ ನಾನು ಕೇಳ್ದೆ ಎಲ್ಲರೂ ಬಾಯಲಿ ಪುಟ್ಟಣ್ಣ ಕಂಟೆಸ್ಟ್ ಮಾಡಲ್ಲ ಪುಟ್ಟಣ್ಣ ನಾನು ಆ ಜಡ್ಪಿಗೆ ತೊಂದರೆ ಆಗುತ್ತೆ ಅವರು ಪಕ್ಷದರೆಲ್ಲ ತೀರ್ಮಾನ್ ಮಾಡಿದ್ದಾರೆ ಮುಂದೆ ಎಲೆಕ್ಷನ್ ಗೆ ಟಿಕೆಟ್ ಕೊಡ್ತೀವಿ ಅಂತೇಳಿ ಪುಟ್ಟಣ್ಣ ಹಾಕ್ತಾರೆ ಅನ್ನೋದು ಮಾತು ಮಾತ್ರ ಸುಳ್ಳು ಆ ಒಮ್ಮನ ಬಾಯಿ ಕೈ ಹಾಕಿ ನಾವು ಉಳಿಯಲ್ಲ ನನಗೆ ಯಾವ್ದೇ ಕಣಕ್ಕೂ ನಂಗೆ ಬೇಡ ಅಂತ ಹೇಳಿದ್ದಾರೆ ಬರ್ತಾರೆ ಈಗ ಈಗ ನಿಮಗೆ ಆದ್ರೆ ಸ್ವಲ್ಪ ದೊಡ್ಡ ಪುಟ್ಟಣ್ಣ ಕಣಕ್ಕೆ ಏನಾದ್ರು ಇಳಿದ್ರೆ ಏನೋ ಆಗೋದೇನೋ ಅನ್ನಿಸ್ತಾ ಇದೆ ಈಗ ಇನ್ನು ಮೂರ್ ದಿನದಲ್ಲಿ ನಾನು ಯಾರಾದ್ರೂ ಅವ್ರು ಇವ್ರು ಅಂತ ನಿಮಗೆ ಬೇಡ ಕತೆ ಅವ್ರು ಇವ್ರು ಬೇಡ ನಮ್ ಮೂರ್ ದಿನದಲ್ಲಿ ಏನಾಗುತ್ತೆ ನಮ್ ಮೀಟಿಂಗ್ ಒಂದ್ ಕರೀಲಿ ಆ ಮೀಟಿಂಗ್ ಅಲ್ಲಿ ಏನ್ ಮಾತಾಡುತ್ತೆ ಅಕಸ್ಮಾತ್ ಪುಟ್ಟಣ್ಣ ಆಗದವ್ರು ಅವತ್ತೇ ಗೊತ್ತಾಗುತ್ತಲ್ಲಣ್ಣ ಪುಟ್ಟಣ್ಣ ಆಗೋದಾದ್ರೆ ಆವತ್ತು ನಮ್ ಮೀಟಿಂಗ್ ಎಲ್ಲ ಗೊತ್ತಾಗುತ್ತೆ ಹಂಗಲ್ಲ ಈಗ ಹಂಸನಿ ಕೈ ಹಾಕಿ ಬೆಳಿಗ್ಗೆ ಹಾ ಹಾ ಆಯ್ತಾ ಹಾ ಹಂಜುನಿ ಕೈಯಾಗೆ ನಾನ್ ನಾನು ಅಯ್ಯಂಶ ಖರ್ಣ ಅಂತ ಕೇಳಿದ್ನಲ್ಲಾ ನಿಮ್ಮ ಪಕ್ಷದ ನಿಮ್ಗ್ ಗಟ್ಟಿ ಇದ್ದಾರ ಅಂತ ಫಸ್ಟ್ ಕೇಳ ನಾನ್ ಅದ್ ಕೇಳಿದ್ದು ಹಂಜನಿ ಕೈ ಆಗಿ ಪುಟ್ಟಣ್ಣಣ್ಣ ತಪ್ಪಿರ ಸುಧೀರ್ ಆಗೋದು ಅಂತ ಒತ್ತಾಡ್ತಿದಾರೆ ಹಾ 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 ಆಯ್ತಾ ಹಾ ಆಗ ನಿಮ್ದ್ ಏನಾಗುತ್ತೆ ನಿಮ್ದು ಆಶನ್ ಏನಾಗುತ್ತೆ ಸೊ ನೀವು ಆದ್ರ ಅದ್ ಅಣ್ಣಾ ನಾನ್ ಒಂದ ನಿಮಗ್ ಮಾಹಿತಿ ಕೊಡ್ಲಾ ಹಾ ಒಂದೇ ಮಾಹಿತಿ ಹೆಚ್ಚೇ ಬೇಡ ಹಾ ಪುಟ್ಟಣ್ಣ ಸುಧೀರ್ ಅಣ್ಣ ಆದ್ರೆ ಹಾ ನೀವ್ ಆದ್ರಿ ಅಂತ ಹೇಳಕ್ಕ ನಾನು ಹೆಂಗಾಗ್ತೀನಿ ಯಾರು ಬರ್ತಾರೆ ಅಂತ ನನಗೆ ಕನ್ಫರ್ಮೇಶನ್ ಆಗ್ಬೇಕಲ್ಲ ಯಾರು ಅಂತ ನಿಮಗೆ ನಾನು ಹೇಳಿದ್ದಾರೆ ಯಾರು ಆಗ್ಲಿ ಒಂದ್ ಸೀಟ್ ಬಂದ್ರೆ ಆಯ್ತಾ ಅಲ್ಲ ಒಂದ್ ಸೀಟ್ ಅಂದ್ರೆ ನೀವ್ ಬರ್ತೀರಾ ಮೋಹನ್ ಬರ್ತಾರ ಪುಟ್ಟಣ್ಣ ಬರ್ತಾರ ಎರಡು ಸೀಟ್ ಆದ್ರೆ ಜವಾಬ್ದಾರಿ ಹೇಳ್ಬೋದಿತ್ತು ಬರ್ತೀರಾ ನೀವು ಕರೆಕ್ಟ್ ಗಟ್ಟಿ ಆಗಿರೋ ಮಾಡ್ತಿದ್ದಾರೆ ಸುದೀರ್ಣ ಮಾಡಕ್ಕೆ ಅಂತ ಹೇಳಿ ಅದನ್ನ ವ್ಯವಸ್ಥೆ ಆಗ್ತಾ ಇದೆ ಪುಟ್ಟಣ್ಣನ ವ್ಯವಸ್ಥೆಯಲ್ಲಿ ಆ ಆಗ್ತಾ ಇದೆ ಬಟ್ ನಾವು ಟೈಟ್ ಬಿಡಲ್ಲ ಅವ್ನು ಟೈಟ್ ಮಾಡ್ತೀವಿ ಅಲ್ಲಣ್ಣ ಪುಟ್ಟಣ್ಣಂದಾದ್ರೆ ನಾವು ಕಂಟೆಸ್ಟ್ ಆಗ್ತೀವಿ ನಮಗೂ ಕೊಡಿ ಅಂತ ಕೂರ್ತೀವಿ ಸುದೀರ್ನ್ ಹೆಂಗ್ ಮಾಡಕ್ ಬಿಟ್ಬಿಡ್ತೀವಿ ಹೇಳಿ ನೋಡಣ ಅಲ್ಲ ಈಗ ಅವ್ರ ಅವ್ರ ಹಠ ಮಾಡಿ ಪ್ರಾಣೇಶ್ ಗೌಡ್ರಿ ಸುದೀರ್ನೆ ಮಾಡ್ತೀನಿ ಅಂತ ಹೊರಟಾಗ ಏನ್ ಮಾಡ್ತೀರಾಗ ಪ್ರಾಣೇಶ್ ನಾವು ಕೇಳ್ತೀವಲ್ಲ ನಾವು ಆಗ್ಬೇಕು ನಮ್ಗೆ ಕೊಡಿ ಅಂತ ಅದನ್ ಪ್ರಾಣೇಶ್ ಅವ್ರಿಗೆ ಮಾತ್ರ ಮಾಡ್ತಾರೆ ಕೋರ್ ಕಮಿಟಿ ಹಂಗಾದ್ರೆ ಬಿಟ್ಬಿಡ್ತೀವ ಸುದೀರ್ ಅನ್ ಬಾಯ್ ಹಾಕ್ಲಿ ಅದ್ರ ಕತೆ ಆಮೇಲೆ ಆಗುತ್ತೆ ಒಳ್ಳೆ ಕತೆ ಆಯ್ತಾ ಪುಟ್ಟಣ್ಣ ಏನ್ ಮಾಡ್ತಾರೆ ಯಾರು ಪುಟ್ಟಣ್ಣ ಪುಟ್ಟಣ್ಣ ಯಾವುದೇ ಕಾರಣಕ್ಕೂ ಪಕ್ಷ ಬಿಟ್ಟು ಹೋಗಲಿಲ್ಲ ಅವರು ಗೇಟಿ ಸಿಕ್ ಬಂದು ಗೇಟಿ ಸಿಗ್ಬಾರ್ದು ಅನ್ನೋ ವ್ಯವಹಾರದಲ್ಲಿ ನಿಂತಿದಾರ ಅವರು ಆಯ್ತಾ ಯಾವುದೇ ಕಾರಣಕ್ಕೂ ನೀವು ಪುಟ್ಟಣ್ಣ ಸುದೀರಣ್ಣ ಆದ್ರೆ ಅದ್ರ ಪಿಚ್ ಬೇರೆ ಆಗ್ತವೆ ಆದ್ರ ಪಿಚ್ ಬೇರೆ ಆಗುತ್ತೆ ನೀವು ತಲೆ ಕೆಡ್ಸ್ಕೊಬೇಡಿ ಆಯ್ತಾ ನಿನ್ನ ಮೂರ್ ದಿನ ನೀವು ಟೈಮ್ ಕೊಡಿ ನಾನು ಹೇಳ ರಾಜೀನಾಮೆ ಅಕ್ಸೆಪ್ಟ್ ಆಗ್ಲಿ ಆಮೇಲೆ ಅಕಸ್ಮಾತ್ ಆಶಕ್ನೆ ಒಂದ್ ವೇಳೆ ಆ ಲಾಟ್ರಿ ಬಂದು ಆಶಕ್ಗು ಯಾರು ಸಪೋರ್ಟಿಂಗ್ ಮಾಡ್ತಾ ಇಲ್ಲ ಆಶಾಕೇನ್ ಹತ್ತು ಲಕ್ಷ ಕಳಿಯಕ ರೆಡಿ ಲಕ್ಷ ಕೊಡ್ತೀನೋ ಅಂದ್ರೂ ನಿಮ್ದ್ರಲ್ಲಿ ಬರಕ್ ಯಾರು ರೆಡಿ ಇಲ್ಲ ಧರ್ಮಣ್ಣ ಕೈ ಸಿಗ್ತಾ ಇಲ್ಲ ಅಣ್ಣ ಟ್ರೈ ಮಾಡ್ತಾರೆ ಕೈ ಸಿಗ್ತಾ ಇಲ್ಲ ಪುಟ್ಟಣ್ಣ ಹೇಳಿದಾರ ಧರ್ಮ ನಾನು ಮೀಟ್ ಮಾಡಿಸ್ತೀನಿ ಅಂತ ಇದು ಏನ್ ಪಿಚ್ಚು ಅಂತ ಈಗ ಮೂರ್ ದಿನ ಅಣ್ಣ ಮೂರ್ ದಿನದಲ್ಲಿ ಗೊತ್ತಾಗುತ್ತೆ ಆಯ್ತಾ ನಮ್ಮಲ್ಲಿ ಹಂಸ ಹೋದ್ರೆ ಪರಿಸ್ಥಿತಿ ಆದ್ರೆ ಧರ್ಮಣ್ಣ ಎಲ್ಲೂ ಹೋಗಲ್ಲ ಬಿಡಿ ಹ ಆಯ್ತಾ ಇಲ್ಲ ಅಂಜ ಬರಲ್ಲ ನಾನ್ ಮಾತ್ ಕೊಟ್ಟಿದೀನಿ ತುಂಬಾ ಮಾತಾಡಿಸ್ತಾರ ಅಂಜನ್ನ ಬರಲ್ಲ ಪುಟ್ಟಣ್ಣ ನನಗೆ ಕೊಟ್ರೆ ನಾನು ಹತ್ತಿಚ್ಚು ಬೇರೆ ಅಂತ ಹೇಳಿದ್ದು ನಿಜ ಆದ್ರೆ ಪುಟ್ಟಣ್ಣ ನಾನು ಆಗಲ್ಲ ನಾನು ಆ ಒಮ್ಮನ ಎದುರುಗಡೆ ಬಾಯಿ ಕೋಲ್ ಹಾಕಲ್ಲ ಅಂತ ಹೇಳಿದ್ದಾರೆ ಕರೋಣ ಈಗ ಪ್ರಯತ್ನಗಳಾಗ್ತಿದೆಯಲ್ಲ ಈಗಾಗಿದ್ದು ನಂಗ್ ಮಾಹಿತಿ ಇಲ್ಲ ಈಗ ಬೆಳಗ್ಗೆಯಿಂದ ಬೇರೆ ಪ್ರಯತ್ನ ನಡೀತಾ ಇದೆ ಹೇಳಿ ಹಾ ಹಾ ಈಗ ಒಂದು ವೇಳೆ ಪುಟ್ಟಣ್ಣ ಅಣ್ಣ ನಂಗೆ ಮೀಟಿಂಗ್ ಆದ್ದೆ ನೋಡಿ ಇನ್ನು ಎಂಟ್ ದಿನ ಟೈಮ್ ನಾವು ಈಗ ನಾವು ಪುಟ್ಟಣ್ಣ ಏನೋ ನಿಲ್ಲದ ಅಂತ ಆದ್ರೆ ಬೇರೆ ಮೂರ್ ಜನ ಬರ್ತೀವಿ ಅಂತ ಮೂರ್ ಜನ ಬರಕ್ ಹೋಗಲ್ಲ ಮೂರ್ ಜನ ಆಗಲ್ಲ ಒಂದು ಸೀಟ್ ಒಂದು ಸೀಟ್ ಪ್ರಯತ್ನ ನೀವೇ ಬರ್ತೀರಾ ಯಾರ್ ಬರ್ತೀರಾ ಬರಲ್ಲಣ್ಣ ನಾನ್ ಬರಲ್ಲ ನಾ ಬೇರೆ ವ್ಯವಸ್ಥೆ ನಾ ಮಾಡ್ತೀನಿ ಬೇರೆ ವ್ಯವಸ್ಥೆ ನಾ ಮಾಡ್ತೀನಿ ಪುಟ್ಟಣ್ಣ ಸಂಸದ ನಿಂತರೆ ನೀವು ಅವ್ರಿಗೆ ಓಟ್ ಹಾಕಲ್ಲ ನಮ್ಗೆ ಓಟ್ ಹಾಕ್ತೀರಾ ಅದ್ ಗ್ಯಾರಂಟಿ ಅಲ್ಲ ಪುಟ್ಟಣ್ಣ ಅಕಸ್ಮಾತ್ ನಿತ್ರೆ ನಾನು ಓಟ್ ಪುಟ್ಟಣ್ಣಗೆ ಮಾಡೋದು ಬೇರೆ ಓಟ್ ನಿಮಗೆ ತಪ್ಪಿಸ್ತೀನಿ ಆಯ್ತಾ ಇವ್ರದ್ದು ಆಶ್ರಮ ಒಂದು ಆಶ್ರಮನ ಆಗ್ಲಿ ಮನೋಜ್ ಆಗ್ಲಿ ನಾನು ನಾನು ವ್ಯವಸ್ಥೆ ಮಾಡ್ತೀನಿ ಅಂತ ಪುಟ್ಟಣ್ಣ ನಿತ್ರೆ ನೀವೇ ಅಧ್ಯಕ್ಷ ಆಯ್ತಾ ಇದ್ ಗ್ಯಾರಂಟಿನಾ ಗ್ಯಾರಂಟಿ ಒಪ್ತಿರಾ ಇಲ್ಲ ಈಗ ಪುಟ್ಟಣ್ಣ ಕಣಕ್ಕಿಳಿಬೇಕು ನಮಗೆ ಪುಟ್ಟಣ್ಣ ಕಣಕ್ಕಿಳಿಬೇಕು ಆಮೇಲೆ ಪಿಚ್ ಚೇಂಜ್ ಮಾಡದ್ ನಾವು ನೋಡಿ ನಮಿಗೆ ಅವರು ಗೌಡ್ರುಗಳು ಗೌಡ್ರುಗಳು ಯಾವತ್ತಿದ್ರು ಒಂದೇ ನೋಡಿ ಫಸ್ಟ್ ಧರ್ಮಣ್ಣ ಆದ್ರ ಗೌಡ್ರು ಪುಟ್ಟಣ್ಣ ಆದ್ರ ಗೌಡ್ರು ಅಜಿತ್ ಆದ್ರೂ ಗೌಡ್ರು ಈಗ ಆಶಾಕ್ ಆದ್ರೂ ಗೌಡ್ರೆ ಆಯ್ತಾ ನಮಿಗೂ ಬೇಜಾರು ನಮಿಗೂ ಇದೆ ಆದ್ರೆ ನಮಗೆ ಪ್ರಾಣೇಶ್ ಅನ್ನೋ ಒಂದು ಮಾತು ಕೊಟ್ಟಿರೋದನ್ನ ನಮಗೆ ಯಾವ್ದೇ ಕಡೆ ಸತ್ಯ ಪ್ರಾಣ ನನ್ನನ್ನೇ ಟಾರ್ಗೆಟ್ ಮಾಡ್ತಾರೆ ಅಂತ ನನ್ನ ನಾನು ಬರ್ದೇ ಇದ್ರು ಅಣ್ಣ ನಿಮಗೆ ನೋಡಿ ಇದೇ ಇರ್ಲಿ ಮತ್ತೆ ಎಲ್ಲಾರ ರೆಕಾರ್ಡ್ ಪಕಾರ್ಡ್ ಮಾಡಿ ಏನಾರು ತೋರ್ಸಿರ ದಯವಿಟ್ಟು ಇಲ್ಲ ಅಮ್ಮ ಇಲ್ಲ ಹೋಗಲ್ಲ ನಾನು ಎಷ್ಟು ಗಂಟೆ ಒಂದ್ ಮೂರ್ ನಾಲ್ಕು ಗಂಟೆಗೆ ಒಂದ್ ಫೋನ್ ಮಾಡ್ಲಾ ಬೇಡ ಬೇಡ ನಾನು ಹೇಳೋವರೆಗೂ ಕೇಳಿ ನೀವು ಪುಟ್ಟಣ್ಣ ಸುಧೀರಣ್ಣನ್ ಮಾಡ್ಬೇಕು ಅಂತ ಈಟೆ ಗಿಮಿಕ್ಕು ಅಂತ ನಮ್ಗೆ ಒಂದ್ ಗೊತ್ತಾಗ್ತಾ ಇದೆ ಸುದೀರ್ ಪಿಚ್ಚಿಗೆ ಇಳಿಸದ್ರೆ ಆದ್ರ ಪಿಚ್ಚೆ ಬೇರೆ ಆಗುತ್ತೆ ನೀವ್ ತಲೆ ಕೆಡ್ಸ್ಕೊಬೇಡಿ ನಾನ್ ಹೇಳೋದು ಇಷ್ಟು ಭರವಸೆ ಹೇಳ್ಬೋದ್ ಮತ್ತೆ ಆ ಮಾಡ್ತಾರೆ ಅಂದಾಗ ನಾವೇನು ಮಾಡೋ ಪರಿಸ್ಥಿತಿ ಬರಲ್ಲ ಈ ಪರಿಸ್ಥಿತಿ ಅದೇ ಆಶಕ್ಕುಗ್ ಯಾಕೋ ಡೌಟ್ ಬಂದಿದೆ ಅಕ್ಕ ಇದ್ ಸರಿ ಆಗಲ್ಲ ಅಕ್ಕ ಇದ್ ಸರಿ ಆಗಲ್ಲ ಅಂತಲೇ ಇದಾರೆ ಅವ್ರಿಗೆ ಹೆಂಗ್ ಗೊತ್ತಾಯ್ತೋ ಗೊತ್ತಿಲ್ಲ ಅದಕ್ಕೆ ನಾನು ಹೇಳೋದು ಈಗ ನಮ್ಗೆ ಏನ್ ಗೊತ್ತ ನಾವು ಆಶಕ ಎಲ್ಲರು ಸರಿಯಾಗಿ ಬರಂಗಿದ್ರ ನಾನು ಆಶಕ ಮಾತಾಡ್ಲ ಈಗ ಮಾತಾಡಕ್ಕೆ ಒಂದ್ ವಿಚಾರಣ ನಾನ್ ಹೇಳಿದೀನಿ ಆಶಕ್ ಆಶಕ್ದ್ ಏನೇ ಇದ್ರೂ ನಾನ್ ಮಾತಾಡ್ತೀನಿ ಆಶಕ ಪರ ನನ್ ವೆಂಕಟೇಶಣ ಅಂತ ಹೇಳಿದೀನಿ ಒಂದ್ ಒಂದ್ ವೇಳೆ ನೀವು ಪುಟ್ಟಣ್ಣ ಸುಧೀರಣ್ಣೇ ಕರೆಕ್ಟ್ ಆಗಿ ಅಡ್ಜಸ್ಟ್ ಮಾಡಕ್ ಮಾಡ್ತಿದ್ದಾರೆ ಅಂತ ನೀವು ನನ್ ಕರೆಕ್ಟ್ ಮಾಹಿತಿ ತಿಳ್ಕೊಂಡು ಹೇಳಿ ನಾವ್ ಮೂರ್ ಜನ ಒಂದ್ ಕಡೆ ಕೂತ್ಕೊಂಡು ನಾವ್ ಡಿಸಿಷನ್ ಮಾಡ್ತೀವಿ ಇದು ಯಾರಿಗೂ ಗೊತ್ತಾಗ್ಬಾರ್ದು ಅಷ್ಟೇ ಅಲ್ಲ ನಾವ್ ಇವತ್ತು ಅದನ್ನ ಯೋಚನೆ ಮಾಡ್ತಾ ಇದ್ದೀವಿ ಮಾಡ್ತೀನಿ ಬಿಡಿ ಹ ಪುಟ್ಟಣ್ಣ ಪುಟ್ಟಣ್ಣ ಇಳಿಬೇಕು ನಾವು ದೇವ್ರಾಣೆ ಅವ್ರಿಗೆ ಒಟ್ಟು ಎಲ್ ಬೇಕಾದ್ರೆ ಸತ್ಯ ಮಾಡ್ತೀನಿ ಆ ಪಕ್ಷದರಲ್ಲ ಅವ್ರ ಅಪ್ಪ ಹೇಳಿದ್ರು ಅಂದ್ರೆ ನಾನು ಮಾತ್ರ ಬರಲ್ಲ ಯಾಕೆ ಅಂದ್ರೆ ನಾನೊಂದ್ ಮಾತ್ ಕೊಟ್ಟಿನಿ ಬರಲ್ಲ ನನ್ನ ಕಡೆ ಇವಾಗ ಬರೀ ನಾನು ಹಿಂಗ್ ಮಾಡಿ ಅಂತ ಹೇಳಿದ್ರೆ ಕೇಳೋ ಜನ ಇಟ್ಟಿದೀನಿ ನಾನು ಕೌನ್ಸಿಲ್ ನೀವು ತಲೆ ಕೆಡಿಸ್ತೇ ಪುಟ್ಟಣ್ಣ ಸುಧೀರಣ್ಣ ಇಳಿಬೇಕು ಅವ್ರ ಇಲಿ ಬೇಕು ನಾನ್ ನಿಮಗ್ support ಮಾಡ್ಸೋ ಜವಾಬ್ದಾರಿ ನಂದು ಮಾತ್ರ ಅಂಜುನ ಮಾತ್ರ ನೀವ್ ಈಗ್ಲೇ ಸೇಫ್ ಮಾಡ್ತಾ ಇದ್ರೆ ಕಷ್ಟ ಆಗುತ್ತೆ ಅಲ್ಲ ನಾನ್ ಹೇಳೋದ್ ಕೇಳ್ರಿ ಬೇರೆ ವಿಚಾರ ಬೇಡ ನಾನ್ ನಿನ್ನೆ ಒಂದ್ ರವಿ ಅಂತ ಹೇಳ್ ಕಳ್ಸಿದ್ದೆ ರವಿ ಅಣ್ಣ ಈ ರವಿ ಹೇಳ್ದ ಎಲ್ಲಾ ಮಾಡ್ದ ಒಂದ್ ಹತ್ ಲಕ್ಷ ಹತ್ ಲಕ್ಷ ರೂಪಾಯಿ ಹೇಳಿದ್ನ ಈಗ ಆಯ್ತು ಅಣ್ಣ ನನಗೆ ಅದ್ರ ದುಡ್ಡಿಂದು ಆಮೇಲೆ ಈಗ ಬೇರೆ ಯಾರೇ ಬರೋದಿದ್ರು ನಮ್ಮಿದ್ರಲ್ಲಿ ಮನೋಜ್ ಆಗಿರ್ಬೋದು ಆಶಾ ಆಗಿರ್ಬೋದು ಯಾರ್ ಬರೋದು ನಾನ್ ಅವ್ರನ್ನ ಮಾತಾಡ್ತೀನಿ ನಾನು. ಒಬ್ರಿಗೆ ನೀವ್ ಮಾಡೋದು ಒಬ್ರಿಗೆ ನಮಿಗ್ ಬೇಡ ಆಯ್ತಾ ನಾನು ಹೇಳಲ್ವಾ ಒಬ್ರಿಗೆ ಒಬ್ರಿಗೆ ಟಾರ್ಗೆಟ್ ನೀವ್ ಮಾಡ್ರಂತೆ ನಮಿ ಬೇಡ ನೋಡೋಣ ಮನೋಜ ಸ್ವಲ್ಪ ಬೊಗ್ಗದ್ರಾಗ ಇದಾನೆ ಯಾವ್ದಕ್ಕೂ ನಾನು ಮಾತ್ರ ಪುಟ್ಟಣ್ಣ ಸುದೀರಣ್ಣ ಪಿಚ್ಚಿ ಇಳಿತಾರೆ ಅಂತ ಗೊತ್ತಾಗ್ಬೇಕು ಮಾತ್ರ ಇದು ಮಾತ್ರ ನಾನ್ ಹೇಳ್ತೀನಿ ಅವ್ರ ಏನಾರ ಗೊತ್ತಾದ್ರೆ ಆದ್ರ ಕತೆನೆ ಬೇರೆ ಆಗತ್ತೆ ನೀವು ಧೈರ್ಯವಾಗಿರಿ ಯಾಕಂದ್ರೆ ಅದೃಷ್ಟ ಇದೆ ಅಂತ ನನ್ ಮನ್ಸು ಹೊಡ್ದು ಹೊಡ್ದು ಹೇಳ್ತೈತೆ ಒಟ್ಟು ನೀವ್ ಆಗ್ಬೇಕು ಅನ್ನೋದೇ ನನ್ನ ಆಸೆನೂ ಇದೆ ನಾನು ಅಜ್ಜಂಗಿಲ್ಲ ನುಂಗಂಗಲ್ಲ ನನ್ನ ಆ ಇಕ್ಕಟ್ಟಿನ ಪರಿಸ್ಥಿತಿ ನಿಲ್ಸಿದಾರೆ ಆಯ್ತಾ ದಯವಿಟ್ಟು ನಾನು ಯಾವ್ರಿಬ್ರಲ್ಲಿ ಯಾರನಾರು ಒಬ್ಬರು ನಾನು ವ್ಯವಸ್ಥೆ ಮಾಡಿಸ್ತೀನಿ ನೀವು ಸುಮ್ನೆ ಆಯ್ತಾ ಫೋನ್ ಮಾಡ್ತೀನಿ ನಾಲ್ಕ ಗಂಟೆಗೆ ಒಂಚೂರು ಎಲ್ಲಾ ವಿಷಯ ತಿಳ್ಕೊಳ ಹಾ ಒಂದು ಒಂದ್ ಚೇಂಜ್ ಮಾಡಕ್ ಆಗುತ್ತೆ ಮಾಡಿ ನೋಡಿ ಮಾಡ್ತೀನಿ ಅಂತ ಹೌದಣ್ಣ ಈಗ ನಾನೇ ಹೇಳ್ತಿದಿನ ಅದನ್ನ ನಾನು ಆಶಕ ಮನೋಜ ಒಂದೇ ಹಿಡೀಲಿದೀವಿ ಹಿಡೀಲಿದೀವಿ ನೀವ್ ಹೆದರ್ಬೇಡಿ ಒಂದ್ ವೇಳೆ ಪುಟ್ಟಣ್ಣ ಸುಧೀರಣ್ಣ ಮಾಡ್ತಾರೆ ಅನ್ನೋ ಮಾಹಿತಿ ಗೊತ್ತಾಗಬೇಕಷ್ಟೇ ಆಶಾಕ್ಗೆ ಗೊತ್ತಾಗ್ಬೇಕಷ್ಟೇ ಅತ್ನೀಗ ಒಂದ್ ವೇಳೆ ನೀವ್ ಅಕಸ್ಮಾತ್ ನಾನು ಆಶಕ್ನ ಹತ್ರ ಮಾತಾಡ್ಕೊಂಡು ನಾನು ನಾವ್ ಬರ್ತೀವಿ ಕರ್ದ್ರಾಜ್ ಯಾಕೆ ಬರ್ತೀವಿ ಅಲ್ಲ ಇನ್ನೊಂದ್ ವಿಚಾರ ಏನ್ ಗೊತ್ತಾ ನಾಳೆವರೆಗೂ ನಾವ್ ಈಗ ಮೀಟಿಂಗ್ ಒಂದ್ ಮಾಡಿ ಏನ್ ಮಾಡ್ತಾರೆ ಅಂತ ತಿಳಿದಲೆ ನಾವ್ ಮಾಡಕ್ ಹಾಕಲ್ಲ ಅಂತಾರಲ್ಲ ಆಶಕ ತಿಳ್ಕಂದಲ್ಲಿ ನಾನು ಏನೂ ಮಾಡಕ್ ಆಗಲ್ಲ ಸಿಕ್ಕಲ್ಲ ಅಂದ್ರೆ ಗ್ಯಾರಂಟಿ ನಮ್ ಜೊತೆ ಬರ್ತಾರ ಅಷ್ಟೇ ಸಾರಿ ಪಕ್ಷ ಸಿದ್ಧಾಂತ ಎಲ್ಲ ನಾನು ಎಲ್ಲ ಬುಳ್ಳಿ ಉರ್ವಿ ಎಲ್ಲ ರೆಡಿ ಮಾಡಿದ್ದೀನಿ ಆಶಾಕ್ ಸಿಕ್ಕಿದ್ರು ಮಾತ್ರ ನನ್ನ ಮಾತ್ರ ದೇವ್ರನ್ನೇ ನಿಶ್ಚ್ರ ಮಾಡ್ಬೇಡಿ ನಾನ್ ಯಾವತ್ತಿದ್ರು ನಿಮ್ ಕಡೆಗೆ ಆಶಕ್ ಹೋಗಾದ್ರೆ ನಾನು ಏನು ಮಾಡೋ ಪರಿಸ್ಥಿತಿ ಇಲ್ಲ ಯಾಕಂದ್ರೆ ಮೊದಲಿಂದ ನಾವು ಆಶಾಕ್ ಕಡೆ ನಿಂತಿದೀವಿ ಅವ್ರಿಗೊಂದು ಅನ್ಯಾಯ ಆಗಿದೆ ಆಗ್ಬೇಕು ಅಂತ ಪುಟ್ಟಣ್ಣ ಸುದೀರ್ಸ ಪುಟ್ಟಣ್ಣನ ಒಂದ್ಸಲ ಸುದೀರ್ನ್ ಮಾಡ್ಬೇಕು ಅಂತಲೇ ಇರೋದಂತೆ ಅದು ಏನಾರ ಆಯ್ತು ಅಂದ್ರೆ ಆ ಶಕ್ ನಿಮ್ಗೆ ನಾಳೆನೆ ಎಸ್ಕೇಪ್ ಅಂದಿಟ್ರ ಇದು ಇದು ನಂದೊಂದು ಇದು ಯಾವ್ದಕ್ಕೂ ನೀವು ನಾನು ಮಾತಾಡ್ತೀನಿ ಆ ಶಕ್ ಹತ್ರ ಸರಿ ಸರಿ ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗೆ ಸಿಗಬೇಕೇ ಹಾಗಾದರೆ ಈಗಲೇ ನ್ಯೂಸ್ ಮಲ್ನಾಡ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ ಸ್ಫೂರ್ತಿ